ನಮಸ್ಕಾರಗಳು ಬಂಧುಗಳೇ. ಕನಕದಾಸರು ದಾಸರಲ್ಲಿ ಕವಿ, ಕವಿಗಳಲ್ಲಿ ದಾಸರಾದವರು. ಕಲಿಯು ಕವಿಯೂ ಆಗಿ ತನ್ನ ಸಾಹಿತ್ಯವನ್ನು ಈ ಸಮಾಜಕ್ಕೆ ಕೊಟ್ಟವರು. ಅದರಲ್ಲೂ ಅವರ ಮುಂಡಿಗೆಗಳು ಇವತ್ತಿಗೂ ಕೂಡ ಅನೇಕ ಮುಂಡಿಗೆಗಳನ್ನು ವಿದ್ವಾಂಸರಿಗೂ ಕೂಡ ಬಿಡಿಸಲು ಸಾಧ್ಯವಾಗಿಲ್ಲ. ಅಂತಹ ಮುಂಡಿಗೆಗಳಲ್ಲಿ ಒಂದು ಮುಂಡಿಗೆ, ಬಯಲ ಬಾವಿ ನೀರಿಗೆ ಹೊಂಟಾಳ ಒಬ್ಬ ಬಾಲಿ, ಬಯಲ ಬಾವಿ ನೀರಿಗೆ ಹೊಂಟಾಳ ಒಬ್ಬ ಬಾಲಿ, ಹರಿಯೋ ಹೊಳಿ ನೀರಿಗೆ ಹೊಂಟಾಳ ಒಬ್ಬ ಬಾಲಿ, ಕಾಲಿಟ್ಟು ಮಗಿಬ್ಯಾಡ, ಕೈ ಇಟ್ಟು ಹೊರಬ್ಯಾಡ, ನೀರಿಲ್ಲದೆ ಮನೆಗೆ ಬರಬ್ಯಾಡ, ಸತ್ತದ್ದು ತರಬ್ಯಾಡ, ಜೀವದ್ದು ಕೊಲಬ್ಯಾಡ, ಬಾಡಿಲ್ಲದೆ ಮಣಿಗೆ ಬರಬ್ಯಾಡ. ಕೊನೆಯ ಚರಣ, ಕಾಗಿನೆಲೆ ಕನಕದಾಸ ಹಾಕಿದ ಮುಂಡಿಗೆ ಬಲ್ಲಂತ ಒಡೆಯರು ಒಡೆದು ಹೇಳಿರನ್ನ ಅಂತಕ್ಕಂಥ ಮಾತನ್ನು ಕನಕದಾಸರು ಹೇಳ್ತಾರೆ. ಇದಕ್ಕೆ ಅಲ್ಲವೇ ಕನಕದಾಸರಿಗೆ ಹೇಳಿದ್ದು, ಕನಕನನ್ನು ಕೆನಕ ಬೇಡ, ಕೆನಕೆ ತಿನಕ ಬೇಡ. ಬಂಧುಗಳೇ, ಇದ್ರದ್ದು ಏನಾದರೂ ತಮಗೆ ಅರ್ಥ ಹೊಳೆದರೆ ದಯವಿಟ್ಟು ಕಮೆಂಟ್ ಮಾಡಿರಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ಮುಂಡಿಗೆಯನ್ನು ಮುಗಿಸ್ತಾ ಇದ್ದೇನೆ ಬಂಧುಗಳೇ. ನಮಸ್ಕಾರಗಳು.